Audio Jungle.
TEJ PRABHU NEWSಗೆ ಸ್ವಾಗತ. ಇವತ್ತು ಹುಕ್ಕೇರಿ ನಗರದ ವಿಶ್ವರಾಜ ಸಭಾಭವನದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಸದಸ್ಯರ ಕುರಿತು ಸಭೆ ಜರುಗಿತು. ಸಭೆಯಲ್ಲಿ ಹುಕ್ಕೇರಿ ತಾಲೂಕಿನ 91 ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಪೈಕಿ 68 ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ನಿರ್ದೇಶಕರು ಸೇರಿ ಮಾಜಿ ಸಂಸದ ರಮೇಶ್ ಕತ್ತಿ ಅವರಿಗೆ ಬೆಂಬಲ ನೀಡಿದರು. ಇನ್ನು ಸಭೆಯನ್ನು ಉದ್ದೇಶಿಸಿ ರಮೇಶ್ ಕತ್ತಿ ಅವರು ಮಾತನಾಡಿ, ಡಿಸಿಸಿ ಬ್ಯಾಂಕ್ ಒಂದು ಸಮಯದಲ್ಲಿ ದಿವಾಳಿ ಎದ್ದಿತ್ತು. ಆಗ ಒಳ್ಳೆಯ ಚೇರ್ಮನ್ ಹುಡುಕಕ್ಕಾಗಿ ದೀಪ ಹಚ್ಚಿ ಹುಡುಗಾಟುವ ಪರಿಸ್ಥಿತಿ ಬಂದಿತ್ತು. ಆಗ ನಾನು ಇವರಿಗೆ ಸಿಕ್ಕೆ. ಆ ಸಮಯದಲ್ಲಿ ಡಿಸಿಸಿ ಬ್ಯಾಂಕ್ ದುಡಿಯುವ ಬಂಡವಾಳ 544 ಕೋಟಿ ಇತ್ತು. ಇವತ್ತು ಅದೇ ಡಿಸಿಸಿ ಬ್ಯಾಂಕ್ 6,500 ಕೋಟಿ ಬಂಡವಾಳ ಮಾಡಿ ಒಳ್ಳೆಯ ಹಂತಕ್ಕೆ ತಂದಿದ್ದೇನೆ. ಆದರೆ ಇವತ್ತು ವಿರೋಧಿಗಳು ನನ್ನ ಹೆಸರಿನ ಅಪಪ್ರಚಾರ ಮಾಡುತ್ತಿದ್ದಾರೆ. ಆದರೆ ರಮೇಶ್ ಕತ್ತಿ ಏನು ಅನ್ನೋದು ಇಡೀ ಹುಕ್ಕೇರಿ ಕ್ಷೇತ್ರದ ಜನರಿಗೆ ಗೊತ್ತಿದೆ. ನಿಮ್ಮಿಂದ ನಾವು ಸರ್ಟಿಫಿಕೇಟ್ ಪಡೆಯುವ ಅವಶ್ಯಕತೆ ಇಲ್ಲ ಅಂತ ವಿರೋಧಿಗಳಿಗೆ ಉತ್ತರ ನೀಡಿದ್ದಾರೆ. ಈ ಒಂದು ಸಭೆಯ ವೇದಿಕೆ ಮೇಲೆ ಮಾಜಿ ಸಚಿವರು ಎ ಬಿ ಪಾಟೀಲ್, ಮುಖಂಡರಾದ ಮಹಾವೀರ್ ನಿಲಜಗಿ, ಗುರು ಕುಲಕರ್ಣಿ, ಗಜಾನನ್ ಕೊಳ್ಳಿ, ನಂದು ಮುಡ್ಸಿ, ಕಲಗೌಡ ಪಾಟೀಲ್, ರಾಯಪ್ಪ ಡೂಗ್, ಬಸಗೌಡ ಮೇಘಣ್ಣವರ್, ಸುನಿಲ್ ಪರ್ವತರಾವ್, ಅನೇಕ ಮುಖಂಡರು ವೇದಿಕೆ ಮೇಲೆ ಆಸೀನರಾದ ಆಗಿದ್ದರು. ಪಿಕೆಪಿಎಸ್ ಸದಸ್ಯರು, ಕತ್ತಿ ಅಭಿಮಾನಿ ಬಳಗದವರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. TEJ PRABHU NEWS Hukkeri.
ಅನ್ನುವಂಥ ಪರಿಸ್ಥಿತಿಯಲ್ಲಿ ಚೇರ್ಮನ್ ಯಾರು ಹುಡುಕ್ಯಾಡ್ಬೇಕಲ್ಲ, ದೀಪ ಹಚ್ಚಿ ಹುಡುಕ್ಯಾಡ್ಬೇಕು. ದೀಪ ಹಚ್ಚಿ ಹುಡುಕ್ಯಾಡಿದಾಗ ನಾ ಸಿಕ್ಕಿಲ್ಲ, ನಾ ಸಿಕ್ಕಿ. ನಾ ಈ ಸತ್ ಹಾವ ಕೊಡಿಗೆ ಹಾಕೊಂಡು ಹೆಂಗೆ ಹೆಂಗೆ ಬುಸ್ಗುಡ್ಸೋದು ಹೆಂಗೆ? ಸತ್ ಹಾವ ಕೊಡಿಗೆ ಹಾಕತ್ತೀರಿ, ಹೆಂಗೆ ಬುಸಾಡ್ಸೋದಿಲ್ಲ. ಅವಾಗ ನಮ್ಮ ಅಣ್ಣ ಕರೆದ, ದಿವಂಗತ ಉಮೇಶ್ ಅಣ್ಣ ಕತ್ತಿ ನಾನು ಕರೆದ. ಏನೋ ಒಂದು ತಪ್ಪು ನಿರ್ಣಯದಿಂದ ಸ್ವಲ್ಪ ಸಂಸ್ಥೆ ಅಸ್ತವ್ಯಸ್ತ ಆಗೈತಿ. ಅದು ಬಹುಶಃ ನನ್ನ ತಪ್ಪು ನಿರ್ಣಯ ಮಾಡಿದೆ ನಾವು. ರಮ್ಯಾ, ನನ್ನ ತಪ್ಪ ನಿರ್ಣಯ ಆಗೈತಿ. ಆ ದಿವಸ ನಾನು ನಿರ್ಣಯ ತಗೊಳ್ಳಿಲ್ಲ, ತಪ್ಪಿದನು. ಆ ನನ್ನ ತಪ್ಪು ನಿರ್ಣಯನೇ ಇವತ್ತಿಗೆ ಡಿಸಿಸಿ ಬ್ಯಾಂಕಿಗೆ ಒಂದು ಹಂತಕ್ಕೆ ಬಂತು ಅನ್ನುವಂಥದ್ದು ನನಗೆ ಒಳಗಿನೊಳಗೆ ನನಗೆ ಅನ್ಸಾಕತ್ತೆ. ಅದಕ್ಕೆ ನೀನಾದ್ರೂ ಸುದ್ದಿ ಮಾಡಿಕೊಡುವ ಜವಾಬ್ದಾರಿ ನಿಂದ ಅನ್ನೋ ಮಾತಿಗೆ ನಿನ್ನನ್ನು ಆಯ್ಕೆ ಮಾಡಿದ್ರೆ ನನ್ನ ಅಧ್ಯಕ್ಷ ಆಗಬೇಕು ಅನ್ನೋ ಮಾತನ್ನು ಹೇಳಿ.
ಯಾರಿಂದ ಯಾರ ಒಂದು ತಪ್ಪು ನಿರ್ಣಯದಿಂದ ಇವತ್ತು DCC bank ಇಂಥ ಪರಿಸ್ಥಿತಿ ಬಂತು, ಅದನ್ನು ಸುದ್ದಿ ಮಾಡೋ ಜವಾಬ್ದಾರಿನೂ ನಂದೇ ಐತಿ. ಅದಕ್ಕೆ ನಿನ್ನ ಮ್ಯಾಗ ನನಗೆ ವಿಶ್ವಾಸ ಐತಿ. ಬೆಲ್ಲದ ಅರ್ಬನ್ ಬ್ಯಾಂಕಿನ ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ ನೀನು ಕೆಲಸ ಮಾಡಿ ನಾನು ನೋಡಿದೆನು. ನೀ ಆಗಬೇಕು, ಅದು ಸತ್ತೈತೋ, ಕೊಳ್ತೈತೋ, ಎದ್ದು ನಿಂತೈತೋ, ಕೆಳಗೆ ಬೀಳ್ತೈತೋ ನನಗೆ ಗೊತ್ತಿಲ್ಲ. ನೀ ಆಗಬೇಕು. ಆ ಪ್ರಕಾರ ನಾನು ಎಲ್ಲರೂ ಕೂಡ ಒಮ್ಮತದಿಂದ ಮಾಡಿ, ಒಮ್ಮತದಿಂದ ಮಾಡಿದ ತಕ್ಷಣ ಮನುಷ್ಯ ಒಂದು ಮಾತನ್ನು ಹೇಳ್ಬೇಕಾಗ್ತದೆ. ನಾನು ಹೇಳಿ, ಇವತ್ತೆಲ್ಲರೂ ಒಮ್ಮತದಿಂದ ನಾನು ಚೇರ್ಮನ್ ಮಾಡಿದ್ರು. ಆದ್ರೆ ರಮೇಶ್ ಕತ್ತಿ ಅಷ್ಟು ಹಗರ್ ಚೇರ್ಮನ್ ಏನಲ್ಲ. ಪ್ರಸಂಗ ಬಂದ್ರೆ ಪಾಲಿಸಿಗಳನ್ನು ಬಹಳ ಕರೆಕ್ಟ್ ಇರ್ತಾವ. ಇಡೀ ಬೆಳಗಾವಿ ಜಿಲ್ಲೆಯ ರೈತಾಪಿ ವರ್ಗದ, ವ್ಯಾಪಾರಿ ವರ್ಗದ ಎಲ್ಲ ಸಂಘ ಸಂಸ್ಥೆಗಳನ್ನು ಗಮನದಲ್ಲಿಟ್ಟುಕೊಂಡು ಕೆಲವೊಂದು ನಿರ್ಣಯಗಳನ್ನ ನಾನು ಮಾಡಬೇಕಾಗ್ತದೆ.
ಇವತ್ತು ನಮ್ಮಲ್ಲಿ ಈ ರೀತಿ ಬೆಳವಣಿಗೆಗಳು ಕೂಡ ಆಗ್ತಾವ. ಅದಕ್ಕೆ ದಯವಿಟ್ಟು ತಮ್ಮ ಒಕ್ಕಟ್ಟಿರಲಿ. ಭಾಳ ಮಾತಾಡಿ ಉಪಯೋಗ ಇಲ್ಲ. ನಿಮ್ಗೆ ಹೇಳೋದು ಜರೂರು. ಈಗಾಗಲೇ ನೀವು ನಿರ್ಧಾರ ಮಾಡ್ಕೊಂಡ ಬಂದಿರಿ. ಇಲ್ಲಿ 92 ಅದಾವ. 92ರ 75ರಿಂದ 80ರ ಸಹಜ ಬಂದಿರಿ. ನಿರ್ಧಾರ ಮಾಡ್ಕೊಂಡ ಓಟ್ ಹಾಕ್ಬೇಕು ರಮೇಶ್ ಕತ್ತಿ ಅವ್ರಿಗಂತ ಬಂದಿರಿ. ಮತ್ತೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಇದು ಆದ್ರೂ ಬಿಡುದು ನಾವು. ಇನ್ನು ಅದನ್ನ ಹೊಡ್ಯಾಕ ಪ್ರಯತ್ನ ಮಾಡವ್ರ. ಅದನ್ನ ಹೇಳಿದ್ರೆ ಬಹಳ ಮಂದಿ 2 ದಿವಸ ಇವತ್ತು ರೈತರಿಗೆ ಯಾವ ರೀತಿ ಒಂದು ಬೆನಿಫಿಟ್ ಆಗಿದೆ.